ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮೆಲ್ಲರ ಆನಂದ್. ಇವತ್ತಿನ ಶಿಡ್ಲಘಟ್ಟ ತಾಲೂಕಿನ ಜಮಕೋಟೆ ರಸ್ತೆಯಲ್ಲಿ ಬರುವಂತಹ ಕಸ ವಿಲೇವಾರಿ ಘಟಕದ ಹತ್ತಿರ ನಿಮಗೆ ಒಂದು ಸ್ಥಳದ ಪರಿಚಯ ಬಗ್ಗೆ ಮಾಡಿಕೊಡಲು ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ನೋಡಿ, ಏನಪ್ಪ ಇದು ರಸ್ತೆ ಅಂತೀರ? ಈ ಕಸದಿಂದ ಕೂಡಿರುವಂತಹ ಈ ರಸ್ತೆ, ಇದನ್ನು ಮತ್ತೆ ಕಸದಿಂದ ರಸ ಮಾಡಬೇಕನ್ನುವ ಒಂದು ಅಭಿಪ್ರಾಯದಿಂದಲೇ ಈ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಈ ಖಾಲಿ ಜಾಗ ಕಾಣಿಸ್ತಿದೆಯಲ್ವಾ, ಅದೆಲ್ಲ ಪಾರ್ಕು ಮತ್ತು ಮಕ್ಕಳ ಆಟದ ಮೈದಾನವನ್ನು ಮಾಡುತ್ತಾ ಮುಂದೆ ಹೋಗುತ್ತಿದ್ದಂಗೆ ಮಾಡಬೇಕು ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಮುಂದೆ ಹೋಗುತ್ತಿದ್ದಂತೆ ನಮಗೆ ಸುಂದರವಾದಂಥ ಒಂದು ಗುಹೆ ಕಾಣುತ್ತದೆ. ನೋಡಿ ಸ್ನೇಹಿತರೆ, ಆ ಜಾಗಕ್ಕೆ ನಾವು ಬಂದೇ ಬಿಟ್ವಿ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ವಾ ಸ್ನೇಹಿತರೆ, ಅದೇ ನಮಗೆ ಮುಂದೆ ಕಾಣುತ್ತಿರುವಂತಹ ಒಂದು ನಾನು ಪರಿಚಯ ಮಾಡಿಕೊಡ್ಬೇಕಾಗಿದ್ದಂಥ ಗುಹೆ. ಇದು ನೋಡೋಕ್ಕೆ ಸುಂದರವಾದಂತಹ ಒಂದು ಪ್ರಕೃತಿಯ ನೋಟನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ನಾವು ಮುಂದೆ ಹೋಗುತ್ತಿದ್ದಂತೆ ನಮಗೆ ಕಾಣ್ತಾ ಇರುವಂತಹ ಗುಹೆ ಇದು ಕಲ್ಲು ಬಂಡೆಯಲ್ಲಿ ಕೂಡಿರುವಂತಹ ಗುಹೆ ಅಲ್ಲ ಸ್ನೇಹಿತರೆ, ಮಣ್ಣು, ಗಟ್ಟು ಮಣ್ಣಿನಿಂದ ಕೂಡಿರುವಂತಹ ಒಂದು ಗುಹೆ. ಈ ಮಣ್ಣಿನ ಒಂದು ಗಟ್ಟಿ ಮಣ್ಣಿನ ಗುಹೆ ನೋಡೋಕ್ಕೆ ತುಂಬ ಸುಂದರವಾಗಿದೆ. ಇದರ ವಿಸ್ಮಯ ಏನಂತೀರಾ ಸ್ನೇಹಿತರೆ, ಇಲ್ಲಿ ಒಳಗಡೆ ಹೋಗುತ್ತಿದ್ದಂಗೆ ತಣ್ಣನೆಯ ಒಂದು ಗಾಳಿಯಲ್ಲಿ ಒಳಗಡೆ AC ರೂಪವೇ ಹೊಂದಿರುವಂತಹ ಒಂದು ಜಾಗ ಇದು. ಇಲ್ಲಿ ನೋಡಿ ಸ್ನೇಹಿತರೆ, ನೀರು ಆಳವಾಗಿ ಹೋಗಿ ಒಳಗಡೆ ಹೋಗಿ ಎಲ್ಲ ಹಾಳಾಗುತ್ತಿದೆ ಸ್ನೇಹಿತರೆ. ಇಂತಹ ಒಂದು ಸ್ಥಳವನ್ನು ನಾವು ಅಭಿವೃದ್ಧಿಪಡಿಸಬೇಕು. ಯಾಕಂದರೆ ಪೂರ್ವಜನರು ಇದನ್ನು ನಿರ್ಮಿಸಿರುವಂತಹ ಒಂದು ದೇವಾಲಯ ಇದು. ಕೆತ್ತನೆ ಮಾಡಿ ಸುಂದರವಾದಂಥ ಒಂದು ರೀತಿಯಲ್ಲಿ ಇದನ್ನು ಕೆತ್ತನೆ ಮಾಡಿದರೆ, ಇದೇ ರೀತಿ ನಾವು ಮತ್ತೊಂದು ಗುಹೆಯನ್ನು ನಾವು ಕಾಣ್ಬೋದು. ಶಿಡ್ಲಘಟ್ಟ ತಾಲೂಕಿನ ವೀರಾಪುರ ಎಂಬ ಗ್ರಾಮದಲ್ಲಿ ಗವಿಗುಟ್ಟೇಶ್ವರ ಎಂಬ ದೇವಾಲಯವಿದೆ. ಅದು ನೋಡೋಕ್ಕೆ ತುಂಬ ಸುಂದರವಾದಂಥ ಪ್ರಕೃತಿ ನೋಟವಾಗಿದೆ. ಇದು ಅದು ಸೇಮ್ ಒಂದೇ ರೀತಿಯಲ್ಲಿ ಇರುವಂತಹ ಒಂದು ಗುಹೆ. ಅದಕ್ಕೆ ಅದನ್ನು ಪಂಚ ಪಾಂಡವರು ನಿರ್ಮಿಸಿದ್ದಾರೆ ಎಂಬ ಒಂದು ಮಾತಿದೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಇದನ್ನು ಸಹ ಪಾಂಡವರೇ ನಿರ್ಮಿಸಿರಬಹುದು ಎಂದು ನಾನು ಹೇಳಕ್ಕಿಷ್ಟಪಡ್ತೀನಿ ಸ್ನೇಹಿತರೆ. ಅಂತಹ ಒಂದು ಸ್ಥಳವನ್ನು ನಾವು ಇವತ್ತಿನ ಒಂದು ಮುಂದಿನ ದಿನಕ್ಕೆ ನಾವು ಇದನ್ನು ಅಭಿವೃದ್ಧಿಪಡಿಸಬೇಕು. ಇದನ್ನು ಗ್ರಾನೈಟ್ ಮತ್ತು ಟೈಲ್ಸ್ ಮತ್ತು ಬಣ್ಣಗಳ ಮತ್ತು ದೀಪದ ಅಲಂಕಾರದಿಂದ ಕಂಗೊಳಿಸಬೇಕು. ಇದನ್ನು ಮತ್ತೆ ಇದಕ್ಕೆ ಪುನರ್ಜನ್ಮ ನೀಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಲವಾರು ದಾನಿಗಳು ಬಂದು ಇದನ್ನು ಸಹಾಯ ಮಾಡಿ ಇಲ್ಲಿ ಒಂದು ಶಿವಲಿಂಗವನ್ನು ಸ್ಥಾಪಿಸಿ, ಬಸವಣ್ಣವನ್ನು ಸ್ಥಾಪಿಸಿ ಇದರಿಗೆ ಮತ್ತೆ ಪುನರ್ಜನ್ಮ ನೀಡಬೇಕಾಗಿ ತಮ್ಮಲ್ಲೇ ವಿನಂತಿಸಿಕೊಳ್ಳುತ್ತೇನೆ ಸ್ನೇಹಿತರೆ. ಈ ಜಾಗದ ಪರಿಚಯ ಹಿತ್ತಲಲ್ಲಿ ಗ್ರಾಮಕ್ಕೆ ಸೇರುವಂತಹ ಒಂದು ತಾಣವಾಗಿದೆ ಸ್ನೇಹಿತರೆ. ಆದ್ದರಿಂದ ರಾಜಕೀಯ ವ್ಯಕ್ತಿಗಳು, ಮಹಾದಾನಿಗಳಾಗಿರ್ಬೋದು, ಯಾರಾದರೂ ಬಂದು ಈ ದೇವಾಲಯವನ್ನು ಮತ್ತೆ ಪುನರ್ಜನ್ಮ ನೀಡಿ ಇಲ್ಲಿ ಒಂದು ಟೂರಿಸ್ಟ್ ಪ್ಲೇಸ್ ಆಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ ಸ್ನೇಹಿತರೆ. ಇದನ್ನು ಯಾರು ಮರೆಯದಿರಿ, ಇದನ್ನು ಮತ್ತೆ ಪುನರ್ಜನ್ಮ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೀನಿ ಸ್ನೇಹಿತರೆ.